ಮೊದಲಿನ ಕಾಲದಾಗ ತೊಟ್ಲು ಕಾರ್ಯಕ್ರಮ ಆಗ್ಬೇಕಾದ್ರೆ ಒಂದಿಟ್ಟು ಅಕ್ಷತಿ ತಗೊಂಡು ಬಾಜಿ ಭಜಂತ್ರಿ ತಗೊಂಡು ಹೋಗಿ ಹೊಸ್ತಲ ಮೇಲೆ ಇಟ್ಟು ಬರ್ತಿದ್ರು. ನಾಳೆ ನಮ್ಮ ಮನೆ ತೊಟ್ಲಾದ ಬರ್ರಿ. ಮನೆಗೊಂದು ಲಗ್ನ ಇತ್ತಂದ್ರೆ ಹೋಗಿ ಅಕ್ಷತೆ ಇಟ್ಟು ನಾಳೆ ನಮ್ಮ ಮನೆಗೆ ಲಗ್ನ ಆದ ಬರ್ರಿ, ಎಲ್ಲರೂ ಕುಟುಂಬ ಸಮೇತ ಬರ್ರಿ. ಮನುಷ್ಯ ಅಂತ ಇತ್ತಂದ್ರೆ ಬಾಜಿ ತಗೊಂಡು ಹೇಳಿ ಬರ್ತಾರೆ. ಈಗಿಲ್ಲ, ನಾಳೆ ಮನುಷ್ಯ ಅಂತ ನೋಡ್ ಬಾ ಫೋನ್ಯಾಗ ತೊಟ್ಲು ಕಾರ್ಯಕ್ರಮ ನೋಡ, ಎಲ್ಲಿ ಕಲ್ಯಾಣ ಮಂಟಪ, ಯಾವ್ದು ಕಲ್ಯಾಣ ಮಂಟಪ ಫೋನ್ಯಾಗ ಎಲ್ಲ. ಈಗ ನಿಮಗೆಲ್ಲ ಗುರುಗಳಿಗೂ ಫೋನ್ಯಾಗ ಹೇಳಕತ್ತಾರೆ. ಈಗ ಅಪ್ಪಗಳು ಎಲ್ಲೇ ಹೋಗಿ ಬಂದಾರೆ ಮನುಷ್ಯಂತಿಗೆ ಅವತ್ತು. ಏ ಫೋನ್ಯಾಗ ಹೇಳರಿ, ಏನು ಮಾಡೋ ಕೋಲಿಕರು ಸಿಟಿಗೆ ಇರ್ತಾರೆ. ಎಲ್ಲ ಫೋನ್ಯಾಗೆ ನಡೆದವು. ಮೊನ್ನೆ ಬತ್ತಾರೆ ಒಂದು ಮನೆ ಲಗ್ನಕ್ಕೆ ಹೋಗಿವಿ, ದಕ್ಷಿಣ ಕೊಡ್ಬೇಕಲ್ಲ, ಮತ್ತೆ ರೊಕ್ಕ ಇಲ್ರಿ ನಂಬರ್ ಕೊಡ್ರಿ ಫೋನ್ಪೇ ಮಾಡತ್ನಂತ. ರೊಕ್ಕನು ಫೋನ್ ಪೇನೆ, ಇನ್ನು ಏನೇನು ಬರ್ತಾವ ಕಾಲ ಗೊತ್ತಿಲ್ಲ, ನೋಡೋದು ಅಷ್ಟೇ ಉಳ್ದದ. ಆ ಜವಳಗೇರಿ ಗ್ರಾಮದಲ್ಲಿ ಆ ಮೌನಾಚಾರ್ಯ ಮಗನಾಗಿರ್ತಕ್ಕಂಥ ಯಾವ ಕೂಸು ಹುಟ್ಟಿ ಬಂದ ಸಲಿಂದ ಊರಾಗ ಎಲ್ಲರಿಗೂ ಊಟಕ್ಕೆ ಹೇಳಬೇಕು. ಆ ಊರಾಗಿರ್ತಕ್ಕಂಥದ್ದು ಒಂದೇ ಒಂದು ಮನೆ, ವಿಶ್ವಕರ್ಮರ ಮನೆ. ವಿಶ್ವಕರ್ಮರ ಮನೆ ಏಸಿರ್ತಾವ ಎಲ್ಲ ಊರಾಗ ಒಂದೋ ಎರಡೋ ಒಂದೇ ಎರಡೋ ಇರ್ತಾವ. ಸಾಗರದಾಗ ಒಂದು ಊರು ದೊಡ್ಡದ, ಒಂದು 10-20 ಮನೆ ಇರ್ಬೋದು, ಹೌದಿಲ್ಲ? ಒಂದು 50 ಮನೆ ಯಾವ ಈ ಊರಾಗ ನಮ್ಮ ಮಂದಿ ನಮ್ಮ ಸಮಾಜ ಒಂದೋ ಎರಡೋ ಮನೆ ಇರ್ತಾವ. ಆದ್ರೆ ಸಂತೋಷ ಏನಂದ್ರ ಒಂದೇ ಮನೆ ಇದ್ರೂ ಕೂಡ ಇಡೀ ಗ್ರಾಮನೇ ವಿಶ್ವಕರ್ಮರನ್ನು ಪ್ರೀತಿಸ್ತಾವ. ಆ ವಿಶ್ವಕರ್ಮ ಇಡೀ ಎಲ್ಲರನ್ನ ಪ್ರೀತಿಸ್ತಾನ. ಆ ಜವಳಿಗೇರಿ ಗ್ರಾಮದಲ್ಲಿ ವಿಶ್ವಕರ್ಮ ಸಮಾಜದ ಮೌನಾಚಾರಿ ನಮಗೆಲ್ಲರೂ ದೇವರಿದ್ದಂಗಪ್ಪ, ನಮ್ಮ ದೇವರ ಗುಡಿ ಅರ್ಚಕ, ದೇವಿ ಅರ್ಚಕ, ಅಷ್ಟೆಲ್ಲ ನಮ್ಮ ಕುಲಿಮಿ ಕೆಲಸ ಮಾಡಿಕೊಡವ, ಎಲ್ಲ ಕಬ್ಬಿಣ ಕೆಲಸ ಮಾಡಿಕೊಡವಪ್ಪ. ಅವ್ರ ಮನೆಗೆ ಹುಟ್ಟಿರ್ತಕ್ಕಂಥ ತೊಟ್ಲು ಕಾರ್ಯಕ್ರಮ ಬರೇ ಮೌನಾಚಾರಿ ಮನೆಗೆ ಅಷ್ಟೇ ಸಂಬಂಧ ಅಲ್ಲ, ಅವ್ರ ಮನೆ ಕಾರ್ಯಕ್ರಮ ಇಡೀ ನಮ್ಮ ಜವಳಿಗೇರಿಗೆ ಸಂಬಂಧ ಅಂತ ಇಡೀ ಊರೂರಿಗೆ ಊಟಕ್ಕೆ ಹೇಳಿದ್ರಂತ. ಎಲ್ಲರೂ ಕೂಡಿ ಆ ತೊಟ್ಲು ಕಾರ್ಯಕ್ರಮಕ್ಕೆ ಎಲ್ಲರೂ ಮನೆಗೆ ಬರ್ತಾರ, ನಾಗಮ್ಮನ ಮನೆಗೆ ಬರ್ತಾರ. ಆ ಜವಳಿಗೇರಿ ಗ್ರಾಮದೊಳಗ ಅವರ ಮನೆ ಮುಂದೆ ದೀಪವನ್ನು ಹಚ್ಚಿ, ತೊಟ್ಟಿಲವನ್ನು ಕಟ್ಟಿ, ತಳಿರು ತೋರಣವನ್ನು ಕಟ್ಟಿ ನಮ್ಮೂರಿಗೆ ದೇವಿ ಸ್ವರೂಪದಲ್ಲಿರ್ತಕ್ಕಂಥ ಮಗನನ್ನು ಹಡೆದು ಬಂದಾಳ ಅಂತ ಎಲ್ಲರೂ ಸಂತೋಷಪಟ್ಟು ಆ ನಾಮಕರಣ ಸಮಾರಂಭವನ್ನು ಮಾಡ್ತಾರೆ.
ಎಲ್ಲರೂ ಸೇರಿ ನಾಗಲಿಂಗ ಸ್ವಾಮಿಯ ನಾಮಕರಣ ಮಹೋತ್ಸವದಲ್ಲಿ ಪಾಲ್ಗೊಂಡು ನಾಗಲಿಂಗ ನಾಗಲಿಂಗ ಅಂತ ಯಾವ ರೀತಿ ನಾಮಕರಣ ಮಾಡಿದರು, ಅಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಗುರುಗಳಿಂದ ಆಶೀರ್ವಾದವನ್ನು ಮಾಡಿಸಿ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಇರ್ತದ. ನಾಮಕರಣ ಸಮಾರಂಭದಲ್ಲಿ ಪ್ರಸಾದವನ್ನು ಮಾಡಿ ಹೋಗುವಾಗ ತಾಯಿ ಆಗಿರ್ತಕ್ಕಂಥ ನಾಗಮ್ಮ ಹೇಳಿದ್ಲಂತ ಹೆಣ್ಮಕ್ಳಿಗೆ, ತೊಟ್ಲು ಪೂಜೆ ಕುಂತವ್ರಿಗೆ, ಏನ್ರವ ಹಂಗೆ ಹೊಂಟ್ರಿ, ನಿಮ್ಮ ಗಂಡನ ಹೆಸರು ಹೇಳಿ ಹೋಗ್ರಿ ಅಂದ್ಲಂತ. ಮೊದಲಿನ ಕಾಲದಾಗ ಭಾಳ ಚಂದ ಚಂದ ತೊಟ್ಟದ ಹೆಸರು, ಗಂಡನ ಹೆಸರು ಹೇಳ್ತಿದ್ರು. ಹಳ್ಳಿ ಊರಾಗಿನ ಹೇಳ್ತಾರೆ, ಅಮಾಸೆ ಕತ್ಲಿ ಬಿಳಿಜೋಳ ಬಿತ್ಲಿ, ನಿಮಗೆಲ್ಲ ಗೊತ್ತು. ನನ್ನ ಗಂಡನ ಹೆಸರು ಕೇಳಿದವ್ರ ಬಾಯನ್ನು ಹಲ್ಲು ಅಂತ ಹೇಳ್ಬಾರ್ದು. ಅರ್ಜುನನ ರಥಕ್ಕೆ ಕೃಷ್ಣ ಸಾರಥಿ, ಎಷ್ಟು ಚಂದ ನೋಡ್ರಿ. ಅರ್ಜುನನ ರಥಕ್ಕೆ ಕೃಷ್ಣ ಸಾರಥಿ, ರಾಮನಿಗೆ ಭಕ್ತನಾದವನು ಮಾರುತಿ, ನನ್ನ ಗಂಡನಿಗೆ ನಾನು ಎತ್ತುವನು ಮಂಗಳಾರತಿ. ಹಿಂಗೆ ಹೇಳಬೇಕು. ಅವಾಗೆಲ್ಲ ಹೇಳ್ತಿದ್ರು ಭಾಳ ಚಂದ ಚಂದ. ಆ ಜವಳಗೇರಿ ಗ್ರಾಮದೊಳಗ ನಾಮಕರಣ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ತಾಯಂದಿರು ಸಂತೋಷದಿಂದ ಮಗುವಿಗೆ ಹೆಸರನ್ನಿಟ್ಟು ಗುರುಗಳ ಪಾದಪೂಜೆಯನ್ನು ಮಾಡಿ ಅವರಿಗೆ ಕಾಣಿಕೆಯನ್ನ, ವಸ್ತ್ರಗಳನ್ನು ದಾನ ಮಾಡಿ ಸಂತೋಷದಿಂದ ಕಳಿಸಿಕೊಟ್ಟರೆ. ಬಂದಿರತಕ್ಕಂಥವ್ರು ಎಲ್ಲರೂ ಪ್ರಸಾದವನ್ನು ಮಾಡ್ತಾರೆ. ಆ ಮಗುವಿಗೆ ಎಲ್ಲರೂ ಪ್ರೀತಿಯಿಂದ ಹಾರೈಸ್ತಾರೆ. ಆ ತೊಟ್ಟಿಲದಲ್ಲಿ ಬಂದ ಆ ಮಗುವಿಗೆ ನೋಡಿ ಎಲ್ಲರೂ ಅಂತಿದ್ರಂತ, ಆಚಾರಕ್ಕೆ ಅರಸಾಗು, ಆಚಾರಕ್ಕೆ ಅರಸಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಆಚಾರಕ್ಕೆ ಅರಸಾಗು, ನೀತಿಯಲ್ಲಿ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ಕಂದ, ಜಗಕ್ಕೆಲ್ಲ ನೀ ಜ್ಯೋತಿಯಾಗು ಕಂದ ಅಂತೆಲ್ಲರೂ ಆಶೀರ್ವಾದ ಮಾಡ್ತಿದ್ರಂತ. ಆ ಮಗುವಿಗೆಲ್ಲರೂ ನೋಡಿ ತಮ್ಮ ತಮ್ಮ ಮನೆಗೆ ಹೋಗ್ತಾರ. ತಾಯಿಯ ಪಕ್ಕದಲ್ಲಿ ಮಗು ಆಡ್ತಿರ್ಬೇಕಾದ್ರ ಆ ಮಗುವಿನ ಧ್ವನಿ ಹೆಣ್ಣಿನ ಧ್ವನಿ, ತಾಯಿಯ ಧ್ವನಿ, ದೇವಿಯ ಸ್ವರೂಪ.
ದೇಹ ಗಂಡಿನದಾದರೂ ಕೂಡ ಒಳಗಿರ್ತಕ್ಕಂಥ ಆತ್ಮಶಕ್ತಿ ಅದು ಸ್ತ್ರೀ ಶಕ್ತಿ. ಅದು ತಾಯಿ ನಾಗವ್ವನಿಗೆ ಗೊತ್ತು, ತಂದೆಯಾಗಿರ್ತಕ್ಕಂಥ ಮೌನಾಚಾರಿಗೆ ಗೊತ್ತು. ಎಲ್ಲರೂ ಹೋದ ಮೇಲೆ ಮಗು ಪ್ರತಿ ದಿವಸವೂ ಕೂಡ ಬೆಳೀತಾ ಬೆಳೀತಾ ಹೋಗ್ತದೆ. ತೊಟ್ಟಿಲಲ್ಲಿ ಮಗು ಆಡ್ತಿರ್ಬೇಕಾದ್ರೆ ನಗುತ್ತಿತ್ತು. ಆ ಮಗುವಿನ ನಗುವನ್ನು ನೋಡಿ ಎಲ್ಲರಿಗೂ ಸಂತೋಷ ಆಗ್ತಿತ್ತು. ಆ ಮಗು ನಕ್ಕರ ಇಡೀ ಜವಳಗೇರಿ ತುಂಬ ಸಂತೋಷ ಆಗ್ತಿತ್ತಂತ. ಯಾಕಂದ್ರೆ ಆ ದೇವಿ ಸ್ವರೂಪ. ಪ್ರತಿ ದಿವಸವೂ ಕೂಡ ಆ ಮಗುವನ್ನು ನೋಡ್ಲಿಕ್ಕೆ ಆ ಊರನ್ನವರೆಲ್ಲರೂ ಬರ್ತಿದ್ರಂತ. ಇಡೀ ಗ್ರಾಮದವರು ಬಂದು ನೋಡ್ತಿದ್ರಂತ ಆ ಮಗುವಿನ ನಗು. ಆ ನಗುವಿನ ಮಗು ಕೂಸು ತೊಟ್ಟಲ್ದಾಗ ಮಕ್ಕೊಂಡ್ರ ನಕ್ರೆ ಎಷ್ಟು ಚಂದ ಇರ್ತದಲ್ಲ. ಆ ಮಗುವಿನ ನಗು ನೋಡಿದ್ರೆ ಎಷ್ಟು ಖುಷಿ ಇರ್ತದ. ಒಂದು ಮನೆಗೆ ಹಿಂಗೆ ತೊಟ್ಲ ಕಟ್ಟಿದ್ರಂತ, ತೊಟ್ಟಲ್ದಾಗ ಕೂಸು ಆಡ್ತಿತ್ತಂತ. ಕೂಸು ಆಡ್ತಿತ್ತಂತ ಚಂದ. ರಾತ್ರಿ 1 ಗಂಟೆ ಆಗ್ಯದ, ತೊಟ್ಟಲ್ದಾಗ ಮನಗಿಸಿ ಆಕಿ ತಾಯಿ ಮಕ್ಕೊಂಡಾಳ. ಕೂಸು ಆಡ್ಲಕತ್ತದ. ಅದು ದೊಡ್ಡ ಶ್ರೀಮಂತರ ಮನಿ. ಆ ಮನೆಗೆ ಕಳ್ಳ ಬಂದಂತ ರಾತ್ರಿ ಕಳುವು ಮಾಡ್ಲಕ್ಕ. ಮನೆಯೊಳಗೆ ಹೋಗಿ ಕಳ್ಳತನ ಮಾಡಿದ. ಎಲ್ಲ ಬಂಗಾರ, ಒಂದು 10 ತೊಲಿ ಬಂಗಾರ ಸಿಕ್ತು, ಒಂದು 20,000 ರೂಪಾಯಿ ರೊಕ್ಕ ಸಿಕ್ತು. ಅದನ್ನು ತೊಗೊಂಡು ಹಿಂಗೆ ಹೋಗ್ಬೇಕಂತಿದ್ದಂತ ಪಡಸಲಾಗ ತೊಟ್ಲ ಇತ್ತು. ಆ ತೊಟ್ಟಲ್ದಾಗ ಕೂಸು ನಗಲಕತ್ತಿತ್ತಂತ, ಆಡ್ಲಕತ್ತಿತ್ತ ಅಂತ. 1 ವರ್ಷದ ಕೂಸು ಆ ಅಂತ ಆಡ್ಲಕತ್ತಿತ್ತಂತ. ಅವ ಕಳ್ಳ ಸುಮ್ಮ ಹೋಗ್ಬೇಕಿಲ್ಲ, ಬಂಗಾರ ಸಿಕ್ಕದ, ರೊಕ್ಕ ಸಿಕ್ಕದ. ಹಿಂಗೆ ಹೋಗ್ಬೇಕನ್ನಟಿಗೆ ಆ ತೊಟ್ಟಲ ಕಡೆ ಬಿತ್ತಂತ ಮೋತಿ ಒಂದು ಕಳ್ಳಂದು. ಹಿಂಗೆ ನೋಡಿದ್ನಂತ ಎಷ್ಟು ಚಂದದ ಕೂಸು ಅಂತ ತಿಳ್ಕೊಂಡು ತೊಟ್ಟಲ್ ಬಲ್ಲಿ ಬಂದಂತ. ಆ ಕೂಸು ಎರಡು ಕಾಲ ಮ್ಯಾಲೆತ್ತಿ ಆ ಅಂತ ನಗಲಕತ್ತಿತ್ತಂತ. ಅದನ್ನ ದಿಟ್ಟಿಸ್ ನೋಡಿದ್ನಂತ ಅವ ಕಳ್ಳ. ಏನನ್ಬೇಕ್ರಿ, ಏ ಕಳ್ಳ ಅನ್ನಂತ ಅದಕ್ಕೆ, ತಾನೇ ಕಳ್ಳ. ಏ ಕಳ್ಳ, ಆಡ್ತಿ ಅನ್ನೋ ಕಳ್ಳ, ನುಗ್ತಿ ಅನ್ನೋ ಕಳ್ಳ, ಓ ಕಳ್ಳ ಓ ಕಳ್ಳ ಅನ್ನಂತ ಓಸು ಮಂದಿಗೆ ಎಚ್ಚರಿಗೆ ಮತ್ತೆ ಜಡ್ದು ಪೊಲೀಸ್ ಕೊಟ್ರಂತ. ಒಂದು ಮಗುವಿನ ನಗು, ಒಂದು ಮಗುವಿನ ನಗು ಒಬ್ಬ ಕಳ್ಳನನ್ನು ಬಂಧನ ಮಾಡಿತು. ಒಂದು ಸಣ್ಣ 1 ವರ್ಷದ ಮಗುವಿನ ನಗು ಕಳ್ಳನನ್ನ ಬಂಧನ ಮಾಡಿದ್ರ, ಮತ್ತೆ ನೀವೆಲ್ಲ ನಕ್ರ ಕರಿಬಸವ ತಾತ ಬಂಧನ ಮಾಡ್ಕೋತಾನ. ನೀವೆಲ್ಲರೂ ಸಂತೋಷ ಪಟ್ರ, ನೀವೆಲ್ಲರೂ ನಕ್ಕೋತಿದ್ರಂದ್ರ ಮರುಳ ಮಹಾಂತ ಶಿವಾಚಾರ್ಯರು ನಿಮಗೆ ಬಂಧನ ಮಾಡ್ತಾರ. ನಿಮ್ಮನ್ನ ಬಂಧನ ಮಾಡೋದಷ್ಟೇ ಅಲ್ಲ, ಭವಬಂಧನದಿಂದ ದೂರ ಮಾಡ್ತಾರ. ಅಷ್ಟು ಶಕ್ತಿ ನಗುವಲ್ಲಾದ ಮಗುವಿನ ಬಲ್ಲಿ ಅದ. ಆ ಮಗು ದೊಡ್ಡದಾಗ್ತಾ ಹೋಗ್ತದ. 6 ತಿಂಗಳಾಯ್ತು, 9 ತಿಂಗಳಾಯ್ತು, 11 ತಿಂಗಳಾಯ್ತು, 1 ವರ್ಷ ಆಯ್ತು, 2 ವರ್ಷ ಆಯ್ತು, 3 ವರ್ಷ ಆಯ್ತು, 4 ವರ್ಷ ಆಯ್ತು ಮಗುವಿಗೆ.
ಅಂಬೆಗಾಲಿಡೋದು ಮುಗೀತು. ತಪ್ಪು ಹೆಜ್ಜೆ ಇಡ್ತಿದ್ದ, ಓಣಿಯೆಲ್ಲ ಓಡಾಡಿ ಬರ್ತಿದ್ದ. ಶಾನುಭೋಗರ ಮನೆಯಲ್ಲಿ, ಕುಲಕರ್ಣಿಯವರ ಮನೆಯಲ್ಲಿ, ಪೊಲೀಸ್ ಗೌಡ್ರ ಮನೆಯಲ್ಲಿ, ಮಾಲಿಗೌಡ್ರ ಮನೆಯಲ್ಲಿ, ಎಲ್ಲರ ಮನೆ ತಿರುಗಾಡಿ ಬರ್ತಿದ್ದ. ಮಾತಾಡ್ಲಿಕ್ಕೆ ಶುರು ಮಾಡಿತ್ತು. ಅವರವ್ವ ಮುಂಜಾನೆ ಎದ್ದು ಮೌನಾಚಾರಿ ಗುಡಿ ಪೂಜಾಕ್ ಹೋಗ್ಯಾನ. ತಾಯಿ ನಾಗಮ್ಮ ಜಳಕ ಮಾಡಿ ಬಟ್ಟೆ ಎಲ್ಲ ತಗೊಂಡು ಬೋಗಣೆಗಿಟ್ಟುಕೊಂಡು ಪುಟ್ಟೆಗಿಟ್ಟುಕೊಂಡು ಬಟ್ಟೆ ಒಗಿಲಿಕ್ಕೆ ಕೆರೆಗೆ ಹೋಗ್ತೀನಂತ ತಯಾರಾಯ್ತಾಳ. ಅಮ್ಮ ಎಲ್ಲಿ ಹೊಂಟಿ, ಅಮ್ಮ ಎಲ್ಲಿ ಹೋಗ್ತಿ? ಮಗ ನಾ ಹೊಳಿಗೆ ಹೋಗಿ ಬಟ್ಟೆ ಒಕ್ಕೊಂಬರ್ತೀನಿ, ಹಳ್ಳಕ್ಕೆ ಹೋಗಿ ಕೆರೆಗೆ ಹೋಗಿ ನಾನು ಬರ್ತೀನಿ ಅಂತ ಹುಡುಗ. ಬರಬಾರ್ದಪ್ಪ, ಅಲ್ಲಿ ನೀರಿರ್ತಾವ, ನೀ ಮನೆಯಾಗಿಡು ಅಂತ ತಿಳ್ಕೊಂಡು ಆ ಕೂಸಿಗೆ ಒಂದಿಷ್ಟು ಬೆಲ್ಲ ಪುಟಾಣಿ. ಅವಾಗಿನ ಕಾಲದಾಗ ಈಗ ನಂಗೆ ನಮ್ಮ ಮಕ್ಳಿಗೆ ಕೊಡಿಸ್ಲ ಕುರುಕುರಿ ಇದ್ವನ್, ಈಗ ಬರೀ ಕುರುಕುರಿ ಕಿರಿಕಿರಿ ಎಲ್ಲ ಹುಡುಗರ ಕೈಗೆ. ನಾ ಒಂದು ಊರಾಗ ಪುರಾಣ ಹೇಳಕತ್ತೀನಿ, ಏ ಗದ್ಲ ಮಾಡೋಣ ಅಂತ ಬೈದೆ ಒಂದು ಹುಡುಗ. ಅದು ಮ್ಯಾಲ ಬಂದಕ್ಕೆ 2 ಪ್ಯಾಕೆಟ್ ಕುರುಕುರು ಕೊಡುತ್ತೆ ನನಗೆ, ನೀವು ಸುಮ್ ಕೊಡು ಮುತ್ತೆ ಅಂತ. ನಾವು ಈಗಿನ ಕಾಲದಾಗ ಕುರುಕುರಿ ಚಾಕ್ಲೇಟ್ ಕೊಡಿಸಿ ಮಕ್ಕಳಿಗೆ ಸಮಾಧಾನ ಮಾಡ್ತಾರೆ. ಅವಾಗಿನ ಕಾಲದಾಗ ಏನೂ ಇಲ್ಲ, ಮಕ್ಕಳ ಹತ್ರ ಕೊಡೋದು ಒಂದೇ, ಒಂದಿಷ್ಟು ಪುಟಾಣಿ ಒಂದಿಷ್ಟು ಬೆಲ್ಲ. ಆ ಪುಟಾಣಿ ಬೆಲ್ಲವನ್ನು ತಿನ್ಕೋತ ಕೂಡು ಮಗ ನಾಗು ನಾಗಲಿಂಗ. ಎಷ್ಟು ಚಂದ ಮಗನಿಗೆ ಕರೆಯೋದು, ನಾಗು ನಾಗಲಿಂಗ. ನೋಡ್ರಿ ಮಕ್ಳು ಹಿಂಗೆ ಕರಿಬೇಕ್ರಿ. ಬಾರೋ ವೀರೇಶ, ಬಾರೋ ಮೌನೇಶ, ಏನು ಕರೀತಾರೆ ಮಕ್ಕಳು? ಏ ಮನೆ ಬರ್ಲೆ ಸಂಗೆ. ದಯವಿಟ್ಟು ಕೈ ಜೋಡಿಸಿ ಹೇಳ್ತೀನಿ, ದೇವ್ರ ಹೆಸರಿಟ್ರಿ, ದೇವ್ರ ಹೆಸರಿಗೆ ಹೆಂಗೆ ಕರಿತಾರೆ ಹಂಗೆ ಕರೀರಿ. ಮಕ್ಕಳಿಗೆ ಏನು ಹೆಸರಿಟ್ರಿ ಅದೇ ಕರೀರಿ. ನಾಗು, ನಾಗಪ್ಪ, ನಾಗಲಿಂಗ, ಬಟ್ಟೆ ಹೊಕ್ಕೊಂಬರ್ತೀನಪ್ಪ ಪುಟಾಣಿ. ಇಲ್ಲ ನಾನು ಬರ್ತೀನಿ ಅಮ್ಮ, ನೀ ಬಟ್ಟೆ ಹೆಂಗೆ ಒಗೀತಿ ನಾ ನೋಡ್ತೀನಿ. ಭಾಳ ತುಂಟ, ಭಯಂಕರ ತುಂಟ, ಅವನು ಹಿಡದೇ ಆಗ್ತಿದ್ದಿಲ್ಲ ಅಷ್ಟು ತುಂಟ. ಬ್ಯಾಡ ಮಗ ಅಂದ್ರೆ ಎಷ್ಟು ಹೇಳಿದ್ರಿ ಕೇಳಿಲ್ಲ. ತಾಯಿ ಹಿಂದೆ ಬೆನ್ನತ್ತಿ ಕೆರೆಗೆ ಹೋಗ್ತಾನ. 4 ವರ್ಷದ ಮಗ ಹೋಗಿ ತಾಯಿ ಭಯ ಆಗ್ತದ, ಎಲ್ಲರಿಗೂ ಹೇಳಿದ್ಲಂತ, ನನ್ನ ಮಗ ಭಾಳ ತುಂಟದನ, ಸ್ವಲ್ಪ ನೋಡ್ರಿ, ನಾ ಒಂದಿಷ್ಟು ಬಟ್ಟಿ ಒಗಿತೀನಿ ತಿಳ್ಕೊಂಡು ಬಟ್ಟಿ ಹಿಂಗೆ ಒಗಿತಿದ್ಲಂತ. ಕೆರಿ ದಂಡಿ ಕುಂತಂತ ಯಾವ ನಾಗಲಿಂಗ ನಾಗು ಒಂದೊಂದು ಕಲ್ಲು ತಗೊಂಡು ಕೆರೆಗೆ ಒಗಿತಿದ್ದ. ಅವ್ರ ತಾಯಿ ಬಟ್ಟಿ ಒಗೆದ್ರು ಕೂಡ ದೃಷ್ಟಿ ಬಟ್ಟೆ ಕಡೆ ಇದ್ರ ಮನಸ್ಸು ಮಗನ ಕಡೆನೇ ಇತ್ತು. ತಾಯಿ ಕಳ್ಳವು ಅಕ್ಕಿ ಹಸನು ಮಾಡ್ತಿರ್ತಾರೆ ಅಂಗಳದಾಗ. ಕೂಸು ಆಡ್ತಿದ್ರು ಕೂಡ ತಾಯಿ ದೃಷ್ಟಿ ಮಕ್ಕಳ ಕಡೆನೇ ಇರ್ತದೆ, ಅಕ್ಕಿ ಕಡೆ ಇರಂಗಿಲ್ಲ. ನೋಡ್ರಿ ನೀವು, ಅಕ್ಕಿ ಹಿಂಗೆ ಮಾಡಿದ್ರೆ ಹಿಂಗೆ ನೋಡ್ತಿರ್ತಾಳೆ ಅಕ್ಕಿ. ಎಲ್ಲಿ ನನ್ನ ಮಗ ಬಿದ್ದಿತ್ತು, ಎಲ್ಲಿ ನನ್ನ ಮಗ ಬೆಂಕಿ ಹಿಡಿದಿತ್ತು, ಎಲ್ಲಿ ನನ್ನ ಮಗ ತೆಳಗೆ ಬಿದ್ದಿತ್ತು. ಜಗತ್ತಿನೊಳಗ ಯಾವ ತಾಯಿ ಮಗನನ್ನ ಬೀಳಕ್ ಬಿಡಂಗಿಲ್ಲ, ಆದ್ರೆ ಮಕ್ಕಳು ಮಾತ್ರ ತಾಯಿನ ಬೀಳಿಸ್ತಾರ.
ನಿನ್ನೆ 3-4 ದಿವಸದಿಂದ ನಾನು ಒಂದು ದವಾಖಾನೆಗೆ ಹೋಗಿದ್ದೆ ಶಾಪುರದಾಗ. 95-98 ವರ್ಷದ ಒಂದು ಮುದುಕಿ ದವಾಖಾನೆಗೆ ಮಕ್ಕೊಂಡದ. ಗ್ಲುಕೋಸ್ ಹಚ್ಚಾರ, ರಕ್ತ ಹಚ್ಚಾರ, ಈ ಜೊತೆಗೆ ಯಾರೂ ಇಲ್ಲ. ನಾ ಅಜ್ಜಿಗೆ ಮಾತಾಡಿಸ್ದೆ, ಅಮ್ಮ ನಿನ್ನ ಜೊತೆಗೆ ಯಾರಿಲ್ಲ, ನಿನಗೆ ಏಸು ಮಂದಿ ಮಕ್ಕಳು? ನನಗೆ ಆರಾಮಿಲ್ಲ, ಜ್ವರ ಬಂದವ, ಸೀರಿಯಸ್ ಆಗ್ಯದಪ್ಪ, ನನಗೆ ಯಾರೂ ಇಲ್ಲ ಅಂತ. ಮಕ್ಕಳಿಲ್ಲ ಅಂತ ಕೇಳಿದೆ, ಯಪ್ಪ 4 ಮಂದಿ ಮಕ್ಕಳಾರಂತ. 4 ಮಂದಿ ಗಂಡಸು ಮಕ್ಕಳಿದ್ರು ಕೂಡ ಅನಾಥವಾಗಿ ಬಿದ್ದದ ದವಾಖಾನೆಗೆ ತಾಯಿ ಅದು. ಇಂಥ ಮಕ್ಕಳಿಗೆ ಧಿಕ್ಕಾರ. ಭೂಮಿ ಮೇಲೆ ಇರ್ಬೇಕ ನಿಂತ ಮಕ್ಕಳು. ತಂದೆ ತಾಯಿಯನ್ನ ನೋಡದೆ ಇರ್ತಕ್ಕಂಥ ಮಕ್ಕಳು ಭೂಮಿಗೆ ಭಾರ. ತಂದೆ ತಾಯಿಗೆ ಪ್ರೀತಿಯಿಂದ ಅನ್ನ ಹಾಕ್ತಕ್ಕಂಥ ಮಕ್ಕಳು ದೇವರ ಸ್ವರೂಪ ಅಂತ ಅನ್ನ ಹಾಕೋರು. ಅದಕ್ಕೆ ತುಮಕೂರು ಸಿದ್ಧಗಂಗಾ ಮಠದ ಬಲ್ಲಿ ಗುಡ್ಡದಾಗ ಒಂದು ಅಕ್ಷರ ಬರ್ದಾರ ನೋಡ್ರಿ ನೀವು ಹೋಗಾಗ, ಎಷ್ಟು ಚಂದ ಬರ್ದಾರ, ಗುಡ್ಡದ ಮೇಲೆ ಬರ್ದಾರ, ಓದ್ರಿ ನೀವು. ಕಲ್ಲು ದೇವರಿಗೆ ಚಿನ್ನ ಹಾಕುವುದಕ್ಕಿಂತ ಹೆತ್ತ ತಾಯಿಗೆ ಅನ್ನ ಹಾಕಿ ಅಂತ. ತಾಯಿಗೆ ಅನ್ನ ಹಾಕಬೇಕು, ತಾಯಿಗೆ ಪ್ರೀತಿ ಕೊಡಬೇಕು. ಜಗತ್ತಿನೊಳಗೆ ತಾಯಿಗಿಂತ ದೊಡ್ಡದು ಮತ್ತೊಂದಿಲ್ಲ. ಒಂದು ಪದ ಇತ್ತು ಹಿಂದ ಸಿನಿಮಾದಾಗ, ಅಮ್ಮ ಎಂದರೆ ಮೈಮನವೆಲ್ಲ ಹೂವಾಗುವುದಮ್ಮ ಅಮ್ಮ, ಎರಡಕ್ಷರದಲ್ಲಿ ಏನಿದೆ ಶಕ್ತಿ ಹೇಳುವರಾರಮ್ಮ ಹೇಳುವರಾರಮ್ಮ. ಸಿನಿಮಾದ ಪದ ಇದು. ತಾಯಿಗೆ ಮಿಂಚಿದ ದೇವರು ಇಲ್ಲ ಎನ್ನುವರು ಎಲ್ಲ, ತಾಯಿಯ ಹಾಲಿನ ಅಮೃತವನ್ನು ಕುಡಿದವರು ಎಲ್ಲ, ಕುಡಿದವರು ಎಲ್ಲ. ಕಂದನು ನುಡಿದ ಮೊದಲನೇ ಮಾತು ಅಮ್ಮ ಅಮ್ಮ ಅಮ್ಮ, ನೋವೋ ನಲಿವೋ ಹೊರಡುವ ಧ್ವನಿಯು ಅಮ್ಮ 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 ಎಂದರೆ ಮೈಮನವೆಲ್ಲ ಹೂವಾಗುವುದಮ್ಮ, ಎರಡಕ್ಷರದಲ್ಲಿ ಏನಿದೆ ಶಕ್ತಿ ಹೇಳುವರಾರಮ್ಮ ಹೇಳುವರಾರಮ್ಮ. ಎಷ್ಟು ಚಂದ ನೋಡ್ರಪ್ಪ, ಎರಡಕ್ಷರದಲ್ಲಿ ಏನಿದೆ ಶಕ್ತಿ ಹೇಳುವರಾರಮ್ಮ.
ಅಂತ ತಾಯಿ ಎಷ್ಟು ಲಕ್ಷ ಕೋಟಿ ವರ್ಷ ಬಿಟ್ಟರು ಕೂಡ ತಾಯಿಯ ಋಣ ತೀರ್ಸ್ಲಿಕ್ಕಾಗಂಗಿಲ್ಲ ಅಂತ. ಆ ತಾಯಿ ಏನು ಮಾಡ್ತಿದ್ಲು ಗೊತ್ತಾ? ಬಟ್ಟಿ ಒಗಿತಿದ್ಲು, ನಾಗಲಿಂಗ ಕಲ್ಲು ಒಗಿತಿದ್ದ, ಕಲ್ಲು ಒಗಿತಿದ್ದ. ಬಟ್ಟಿ ಒಗೆದ್ರಾಗ ಸ್ವಲ್ಪ ಮಗ್ನ ಆಗ್ಯಾಳ ತಾಯಿ. ಹೊಳ್ಳಿ ನೋಡೋದ್ರೊಳಗಾಗಿ ಯಾರೋ ಚೀರ್ದಂಗಾಯ್ತಂತ, ನಾಗವ್ವ ನಿನ್ನ ಮಗ ಕೆರೆಗೆ ಬಿದ್ದ, ನಾಗವ್ವ ನಿನ್ನ ಮಗ ಕೆರೆಗೆ ಬಿದ್ದ. ನೋಡ್ತಾಳ, ಮಗನೇ ಇಲ್ಲ. ನಾಗಲಿಂಗ, ನಾಗು, ನಾಗಪ್ಪ ಒದರ್ಲಾಕ ಶುರು ಮಾಡ್ದ. ಕೆರೆಯೊಳಗೆ ಬಿದ್ದ ಹುಡುಗ. ಅಳ್ಳಾಕ ಶುರು ಮಾಡಿದ್ಲು. ಸಾಮಾನ್ಯ ಮಗ ಅಲ್ಲ, ದೇವಿ ಸ್ವರೂಪದಲ್ಲಿ ಹಡ್ದಿದ್ಯಾ. ಕೂಸು ಕೆರೆಯಾಗಿ ಬಿತ್ತು. ಊರಾಗೆಲ್ಲ ಸುದ್ದಿ ಆಯ್ತು, ನಾಗವ್ವನ ಮಗ ಕೆರೆಯಾಗಿ ಬಿದ್ದು. ಇಡೀ ಜವಳಿಗೇರಿ ಮಂದಿನೇ ಬಂತಂತ ಕೆರೆ ಸುತ್ತ ನಿಂತು ಬಿಡ್ತು. ಎಲ್ಲರೂ ಕೆರೆಗೆ ಹಾರಿದ್ರು. ನಾನೇ ನೋಡಿದೆ ಆ ಕೆರೆಯಾಗಿ ಬೀಳೋದು, ಕಲ್ಲು ಹೊಡ್ಕೋತ ಕಲ್ಲು ಹೊಡ್ಕೋತ ಕೆರೆಯಾಗಿ ಬಿದ್ದೇ ಬಿಟ್ಟ, ಮುಳುಗೇ ಬಿಟ್ಟ ಮಗ. ನಾಗವ್ವನ ಕಣ್ಣಲ್ಲಿ ನೀರು ಜೋರಾಯ್ತು, ಅಳೋದು ಜೋರಾಯ್ತು. ಆಕೆ ಅಳೋದು ನೋಡಿ ಇಡೀ ಊರು ಮಂದಿ ಅಳ್ಳಕತ್ತಿದ್ರು. ಮೊನ್ನೆ ಮೊನ್ನೆ ನನ್ನ ಮಗ ತಾಯಿ ಸ್ವರೂಪದಾಗ ಹುಟ್ಟಿತು, ಮಗನ ಕಳ್ಕೊಂಡೆ. ಗಂಡ ಅಳ್ಳಕ್ಕೆ ಶುರು ಮಾಡಿದ್ದು, ಊರನ್ನು ಓಣೆನ ಮಂದಿ ಅಳ್ಳಕ್ಕೆ ಶುರು ಮಾಡಿತು. ಒಂದಿಷ್ಟು ಮಂದಿ ಕೆರೆಯಾಗಿ ಬಿದ್ರು, ಹುಡುಕ್ಯಾಡಿದ್ರು, ಕೂಸು ಸಿಗಲಿಲ್ಲ. 2 ದಿವಸ ಆದ್ರೂ ಕೂಸು ಸಿಗಲಿಲ್ಲ, ಕಣ್ಣನ್ನು ನೀರು ಕಡಿಮೆ ಆಗಲಿಲ್ಲ. ಅವಾಗ ಅಳ್ಳರು ಅಳ್ಕೋತ್ ಕುಂತಾರ, ತಾಯಿಗೆ ಸಮಾಧಾನ ಮಾಡ್ಲಕತ್ತಾರ. ಒಬ್ಬ ಮನುಷ್ಯ ಓಡಿ ಬಂದಂತ, ಇಷ್ಟು ಮಂದಿ ಯಾಕೆ ಅಳ್ಳಕತ್ತೀರಿ, ಏನಾಗ್ಯದ? ನಾಗವ್ವನ ಮಗ, ಮೌನಾಚಾರಿ ಮಗ ಕೆರೆಗೆ ಬಿದ್ದ ಸತ್ತದ, ಕೂಸು ಸಿಗವಲ್ದು, ಹೆಣನೂ ಸಿಗವಲ್ದು. ಈ ನಾಗವ್ವನ ಮಗನ, ಈ ಕಂಬಾರ ನಾಗವ್ವನ ಮಗ ನಾಗಲಿಂಗ ಸತ್ತದ, ಆಮೇಲೆ ಸಾಯ್ತಾನ, ಹಣಮಂದ್ರ ಗುಡಿ ಮೇಲೆ ಆಟ ಆಡ್ಲಕತ್ತ ನೋಡ್ಬಾ ಅಂದ್ರಂತ. ಕಲೆ ಹಣಮಂದ್ರ ಗುಡಿ ಮೇಲೆ ನೋಡ್ರಿ ಹೆಂಗ ಆಟ ಆಡ್ಲಕತ್ತಾನ ಅಂತ ತಿಳ್ಕೊಂಡು, ಇಲ್ಲಿ ನಾನೇ ನೋಡೀನಿ ಮಾಯಾಗಿ ಬಿದ್ದದ್ದು, ಕೆರೆಗೆ ಬಿದ್ದದ್ದು, ಎಲ್ಲಿ ಆಟ ಆಡ್ತದ, ನೀವು ಬರೋಣ ಬರೀ ಕಲ್ಲಿ ನೋಡ್ಬರ್ರಿ ಗೋಲಿ ಹೆಂಗ ಆಡ್ಲಕತ್ತಾನ. ಇಡೀ ಊರು ಮಂದಿ ಹೋಗ ನೋಡೋದ್ರೊಳಗಾಗಿ ಹಣಮಂದ್ರ ಗುಡಿ ಕಟ್ಟಿಗೆ ಆಟ ಆಡ್ತಿತ್ತಂತ ಕೂಸು. ಇಲ್ಲಿಂದ ಶುರುವಾದವು ಪವಾಡ. ಹೋಗಿ ಆ ತಾಯಿ ನಾಗೂ ಅಂತ ಹೋಗಿ ಅಪ್ಕೊಂಡ್ಲಂತ, ನಾನು ಬಿಟ್ಟು ಎಲ್ಲಿ ಹೋಗಿದ್ದೆ? ನಾ ಎಲ್ಲಿ ಹೋಗಿಲ್ಲ ಯವ್ವ, ಅಲ್ಲಿ ಕೆರೆಯಾಗ ಕಲ್ಲು ಹೋಗ್ಯಾಗ ಒಳಗಿರ್ತಕ್ಕಂಥ ಗಂಗಮ್ಮ ನನಗೆ ಬಂದು ಕರೆದಲು, ಹೋಗಿ ಆಕೆಗೆ ಭೇಟಿಯಾಗಿ ಬಂದೆ ಅನ್ನಂತ. ಅವಾಗ ಮೌನಾಚಾರ್ಯ ಹೇಳಿದ್ನಂತ, ನಾಗವ್ವ ಹೆಂಡತಿ ಹೇಳಿದ್ನಂತ, ನಿನ್ನ ಮಗ ಸಾಯ್ತಾನೆ, ನಾವು ನಿನ್ನ ಮಗ ಸಾಯ ಮಗ ಅಲ್ಲವ, ಸಾಯಿಯವರಿಗೆ ಬದುಕಿಸ್ತಕ್ಕಂಥ ಮಗನ ಹಡ್ದಿದ್ದೀನಿ ನೀನು, ಸಾಕ್ಷಾತ್ ದೇವಿ ಅವತಾರದ ಅವ ಎಂದು ಸಾಯ್ಬೇಕು, ಚಿಂತೆ ಮಾಡಬೇಡ ಅಂತ ತಿಳ್ಕೊಂಡು ಕೂಸಿನ ಕರ್ಕೊಂಡು ಹೋಗಿ ಮನೆಗೆ ಕರ್ಕೊಂಡು ಹೋಗಿ ತಲೆ ಮ್ಯಾಲೆ ನೀರು ಹಾಕಿ ಕುಂಕುಮ ಹಚ್ಚಿ ಅದಕ್ಕೆ ಆರತಿ ಮಾಡಿದ್ಲಂತ ಕೆರೆಗೆ ಬಿದ್ದು. ಮರುದಿವಸ ಮುಂಜಾನೆ ಎದ್ದು ನೋಡ್ತಾನ, ಮಗ ಇಲ್ಲ. ಮತ್ತೆಲ್ಲಿಗೆ ಹೋಯ್ತು? ಮನೆಗೆ ಇರ್ತಿದ್ದಿಲ್ಲ ಅದು.
ಹನುಮಂದ್ರ ಗುಡಿಗನ ಹೋಗ್ತಿತ್ತು, ಗ್ರಾಮ ದೇವತೆ ಗುಡಿಗನ ಹೋಗ್ತಿತ್ತು. ಎಲ್ಲದಕ್ಕಿಂತ ಮೇನ್ ಎಲ್ಲಿಗೆ ಹೋಗ್ತಿದ್ದ ನಾಗಲಿಂಗ? 4-5 ವರ್ಷದ ಕೂಸಂದ್ರ ಹೆಂಗೆ ಹೇಳ್ಬೇಕು, ಸ್ಮಶಾನಕ್ಕೆ ಹೋಗ್ತಿದ್ನಂತ. ಹೆಣ ಸುಡಲ್ಲಿ ಹೆಣ ಸುಟ್ಟು ಬಂದ ಮೇಲೆ ಒಯ್ದು ಹೆಣದ ಕುಣಿ ಮೇಲೆ ಬಿದ್ದು ಆಟ ಆಡ್ತಿತ್ತಂತ. ಈಗಿನ ಮಕ್ಕಳ ಯಾವನ ಹೆಣ, ಏ ಹೆಣ ಹೊಂಟ ಒಳಗ ಒಳಗ ಹೆಣ ಹೋಗಿ ನೋಡ್ಬಾರ್ದು, ಹೆಣ ತೋರಿಸ್ರಿ. ಭಾಳ ಮಂದಿ ಹೆಣ ತೋರ್ಸಂಗ ಹೆಣ ಹೆಣ ಬಿಡ್ಬೇಕು ಬಾ, ಹೋಯ್ತಾ ಹೆಣ ಹೋಯ್ತಾ, ಹಾಂ ಹೋಯ್ತು. ಮತ್ತು ನೀವು ಸತ್ತಾಗ ಹಂಗೆ ಮಾಡ್ತಾರೆ ಅವ್ರನ್ನ. ಹೆಣವನ್ನು ನೋಡಿ ಅಂಜಬಾರ್ದು. ಹೆಣ ಅಂದ್ರೆ ಸಾಕ್ಷಾತ್ ದೇವರ ಸ್ವರೂಪ, ಅದು ಪರಮಾತ್ಮನ ಪಾದಕ್ಕೆ ಹೊಂಟಿರ್ತಾನವ. ನಾವು ಅಲ್ಲಿಗೆ ಹೋಗ್ತೀವಿ. ಅದಕ್ಕೆ ಮಹಾತ್ಮ ಗಾಂಧೀಜಿ ಒಂದು ಮಾತು ಹೇಳ್ತಾರ, ಸಾವಿಗೆ ಹೆದರಬೇಡಿ, ಸಾವಿಗೆ ನಾನು ಹೆದರುವುದಿಲ್ಲ, ಯಾಕೆಂದರೆ ಆ ಸಾವು ನಾನಿರುವ ತನಕ ನನ್ನಲ್ಲಿ ಬರುವುದಿಲ್ಲ. ಆ ಸಾವು ನಾನಿರುವ ತನಕ ನನ್ನಲ್ಲಿ ಬರುವುದಿಲ್ಲ, ಆ ಸಾವು ನನ್ನಲ್ಲಿ ಬಂದಾಗ ನಾನಿರುವುದಿಲ್ಲ. ಎಷ್ಟು ಚಂದದಲ್ಲ? ನಾ ಇರೋ ತನಕ ಸಾವು ಬರಂಗಿಲ್ಲಂತ, ಅದು ಬಂದಾಗ ನಾ ಇರಂಗಿಲ್ಲಂತ, ಮತ್ತೆ ಯಾಕೆ ಹೆದರ್ಬೇಕು ಅಂತ ನಾಗಲಿಂಗ ಊರಾಗ ಬಂದು ಹೇಳ್ತಂತ, 4 ವರ್ಷದ ಕೂಸದ ನಾಗವ್ವ, ಒಂದು ಸ್ವಲ್ಪ ಆ ಹುಡುಗನ ಸ್ವಲ್ಪ ಒಳಗೆ ಕೂಡಿ ಹಾಕದು, ಹೋಗಿ ನೋಡು ಹೆಣ ಸುಡಲ್ಲಿ ಹೋಗ್ತದ, ಹೋಗಿ ಏನು ಮಾಡ್ತಂತ ಮ್ಯಾಲಿನ ಕುಣಿಕೆ ಅದಕ್ಕೆ ಅದ್ರ ಮ್ಯಾಲೆ ಹಾಕಿದ ಹಾರ ಇತ್ತು, ಹಾಕೊಂಡು ಆಟ ಆಡ್ತಿತ್ತಂತ. ಇದೆಲ್ಲ ನೋಡಿ ಗಾಬರಿ ಆಗ್ತಿತ್ತಂತ. ಇವೆಲ್ಲ ನಾಳೆಯಿಂದ ಅವ ಏನು ಪವಾಡ ಮಾಡ್ತಾನ, ಮುಂಜಿ ಮಾಡ್ಕೋತಾನ. ತಾಯಿ ಜಳಕ ಮಾಡಾಗ ಒಂದು ಮಾತಾಡ್ತಾಳೆ ತಾಯಿ. ಆ ಮಾತಿನಿಂದ ನಾಗಲಿಂಗ ಅಜ್ಜಿಗೆ ಮನುಷ್ಯಗೆ ಏನು ಪರಿಣಾಮ ಆಗ್ತದ, ಮನೆ ಬಿಟ್ಟು ಹೆಂಗೆ ಹೋಗ್ತಾನ, ಮುಂದೆ ಏನೇನು ಮಾಡ್ತಾನ ಅಂತಕ್ಕಂಥ ವಿಚಾರಗಳ ನಾಳೆ. ಇವತ್ತು ಹೆಂಗೆ ಬಂದ್ರೆ ಹಿಂಗೆ ಬರ್ಬೇಕ್ರೆ ಒಂದೊಂದು ನಿಮಿಷಕ್ಕೆ ಒಂದೊಂದು ಪವಾಡ ಅದಾವ, ಒಂದೊಂದು ನಿಮಿಷಕ್ಕೆ ಒಂದೊಂದು ಪವಾಡ ಅದಾವ. ಎಷ್ಟು ಚಂದ ಬಂದಿರಿ, ಎಷ್ಟು ಚಂದ ಕುಂತೀರಿ, ಭಾಳ ಖುಷಿ ಆಯ್ತು.
ನಾಳೆಯಿಂದ ಇವತ್ತು ಹೆಂಗೆ ಬಂದ್ರೆ ಇದಕ್ಕಿಂತ ಹೆಚ್ಚಿಗೆ ಬರ್ರಿ. ಒಳ್ಳೆ ಒಳ್ಳೆ ಕತೆಗಳು, ನಾಗಲಿಂಗಂಜನ ಪವಾಡಗಳು ಒಂದೊಂದು ದಿವಸ ನೋಡ್ರಿ, ಭಾಳ ಆಶ್ಚರ್ಯ ಅನಿಸ್ತದೆ. ಜೀವನದೊಳಗೆ ಅಳವಡಿಸ್ಕೋಬೇಕು. ಅವ್ರು ಯಾಕೆ ಹಂಗೆ ಪವಾಡ ಮಾಡಿದರು, ಯಾಕೆ ಅವರು ಸ್ಮಶಾನಕ್ಕೆ ಹೋಗ್ತಿದ್ರು, ಸ್ಮಶಾನದಿಂದ ಹೆಂಗೆ ಮನೆಗೆ ಬಂದರು, ಹೆಂಗೆ ಹೊರಗೆ ಹೋದರು, ಗುರುಗಳನ್ನು ಹೆಂಗೆ ಹುಡುಕಾಡಿದ್ರು, ಅವ್ರ ಗುರುಗಳು ಯಾರು ಸಿಕ್ಕರು, ಇವೆಲ್ಲ ಪವಾಡಗಳು ಅನೇಕ 108 ಪವಾಡಗಳು ಬರ್ತವ. ನಾವು ನೀವು ಎಲ್ಲರೂ ಕೂಡಿ ಆ ಪವಾಡವನ್ನು ನೋಡ್ಕೊಂಡು ಹೋಗೋಣ ಅಂತಕ್ಕಂಥ ವಿಚಾರವನ್ನು ಹೇಳಿ.